ಬೆಳ್ಳಿ ಆನಾ ರಮೇಶಣ್ಣನ ನೆನಪಿನ ಕಾರ್ಯಕ್ರಮದಲ್ಲಿ ಅಂತಿಮ ಹಂತವಾಗಿ ನಾಟಕಗಳ ತುಣುಕು. ಮೊದಲಿಗೆ ರಾಷ್ಟ್ರಕವಿ ಕುವೆಂಪು ಅವರವರ ಜಲಗಾರ. ಅಭಿನಯಿಸುವ ಕಲಾವಿದರು ಮುರುಡಯ್ಯ, ಮೈಕೋ ಶಿವಶಂಕರ್, ಸಮನ್ವಯ ಸೋಮಶೇಖರ್, ನಿರ್ದೇಶನ ಮೈಕೋ ಶಿವಶಂಕರ್. ಈಗ ನಿಮ್ಮ ಮುಂದೆ ನಾಟಕ ಜಲಗಾರ.
ಏನಿದೈಕಿನ್ ಸೋನೆ ಸುರಿಯುತ್ತಿಹುದೆಡ ಬಿಡದೆ, ಮುಸುಕಿಹುದು ಬಿಳಿ ಮಬ್ಬು, ಅಡಿ ಇಡಲು ಬೀದಿಯೇ ಕಾಣಿಸದು ಕಂಗಳಿಗೆ. ಹಾ, ಮಂಜು ಹರಿಯುವವರೆಗೆ ಕುಳಿತಿಲ್ಲಿ ನಲಿವೆನು ನಲ್ಗಬ್ಬಗಳ ಹಾಡಿ.
ಮೂಡಿ ಬಾ ಮೂಡಿ ಬಾ ಬೇಗ ಬಾ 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 ಬಾ, ಬೆಳಗಿ ಬಾ ತೊಳಗಿ ಬಾ ಜಗದ ಕಣ್ಣೇ ಬಾ ಬಾ ಬಾ. ಮೂಡಿ ಬಾ ಮೂಡಿ ಬಾ ಬೇಗ ಬಾ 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 ಬಾ, ತೊಳಗಿ ಬಾ ಬೆಳಗಿ ಬಾ ಜಗದ ಕಣ್ಣೇ ಬಾ ಬಾ ಬಾ, ಜಗದ ಕಣ್ಣೇ ಬಾ ಬಾ ಬಾ. ಮಲೆಯ ಹತ್ತಿ ಮುಸುಕ ನೆತ್ತಿ, ಮಲೆಯ ಹತ್ತಿ ಮುಸುಕ ನೆತ್ತಿ, ಹಸುರ ಮೇಲೆ ಮುತ್ತ ಬಿತ್ತಿ, ಜಗದವೆಗಳ ತೆರೆಯುತ್ತ ಕಮಲಂಗಳ ಬಿರಿಯುತ್ತ, ತಿರೆಗೆ ಜೀವ ಕಳೆಯ ನೀಡಿ ಜನಗಳೆದೆಗೆ ರಸವದೂಡಿ, ತಿರೆಗೆ ಜೀವ ಕಳೆಯ ನೀಡಿ ಜನಗಳೆದೆಗೆ ರಸವದೂಡಿ. ಮೂಡಿ ಬಾ ಮೂಡಿ ಬಾ ಮೂಡಿ ಬಾ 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 ಬಾ, ತೊಳಗಿ ಬಾ ಬೆಳಗಿ ಬಾ ಜಗದ ಕಣ್ಣೇ ಬಾ ಬಾ ಬಾ, ಜಗದ ಕಣ್ಣೇ ಬಾ ಬಾ ಬಾ.
ಮೇಲು ನೆಡೆಯ ನೀಡುತ್ತ ಅರುಣೋದಯವು ಮೂಡಣದ ಬಾನಡೆಯಳು ಕುಳಿಯ ಚೆಲ್ಲುತ್ತ ಮೂಡುತ್ತಿದೆ ಹಸುರಿನಲ್ಲಿ ಮುತ್ತುಗಳ ಹೊಂಬೆಳೆದ ಸೂಸಿ. ಹಿಂಜರಿದು ಹಿಮ್ಮೆಟ್ಟ ದಿಕ್ಕುಗಳನ್ನಡಗಿಸುತ್ತಿಹ ಕತ್ತಲೆಯ ಮೊತ್ತದಿಂ. ದೆಸೆ ದೆಸೆಗಳಿಂ ತೀವಿ ನಲಿವ ನರುಗಂಪಿನಿಂ. ಮೈ ಸೋತ ದಳದಂತೆ ಬೆದರಿ ಹಿಂಜರಿದು ಮರೆಯಾಗುತಿಹ ಮಂಜಿನಿಂ. ನೇಸರಾಗಮನದಲ್ಲಿ ಕಣ್ತೆರೆದು ಮೈ ಕೊಡವಿ ಮರದಿಂದ ಮರದೆಡೆಗೆ ಸಂತಸದಿ ಹಾರುತ್ತ ನುಂದನಿಯ ಬೀರುತಿಯ ಹಕ್ಕಿಗಳ ಗೇಯ ದಿಂಚರದಿಂ. ನಲವಿಂದ ಸುಳಿ ಸುಳಿದು ತಳಿರ ಪಾವಣೆಗಳಲ್ಲಿ ಒಯ್ಯೊಯ್ಯ ನಾಡುತಿಹ ಕುಳಿಲೆರಲಿ ನಿಂಪಿನಿಂ. ಎಲ್ಲರಿನಲ್ಲಿ ತಲೆದೂಗಿ ನರುಗಂಪ ನೀಡಾಗಿ ಬಿರಿಯುತಿಹ ಹೂಗಳಿಂ. ಹೂಗಳಲ್ಲಿ ಬಂಡುಣಲು ಹಾರೈಸಿ ಸುತ್ತಿ ಮೊರೆಯುತಿಹ ಸೊಕ್ಕಿದಳ ನಿಖರದಿಂ. ಬಿತ್ತರದ ಬಾನಿನಿಂ ತೇಲುತಿಹ ಮುಗಿಲಿನಿಂ. ರಮ್ಯಾರುಣೋದಯವು ದಂತು ಚೆಲುವಾದದು. ಸೃಷ್ಟಿಕರ್ತನೇ ನಮಗೆ ಸಾಧಿಸಲು ತೋರಿಸಲು ಸೃಷ್ಟಿಯಿದು ಸೋಲದೆ, ಸೃಷ್ಟಿ ಸೌಂದರ್ಯವಿದು ಸಾಲದೆ, ಪಳವಾದದೇಕೆ? ಇಷ್ಟು ಮುಂಜಾನೆಯೊಳು ಹಾಡುತ್ತಾ ಬರುವವರಾರು?
ನೇಗಿಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು. ಹೇ ನೇಗಿಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು. ಕೆರೆಗಳ ತೊರೆಗಳ ಬನಗಳು ನಾನು, ಹೊರೆಗಳ ತೊರೆಗಳ ಬನ ನಾನು. ನೇಗಿಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು.
ತಿರೆಯ ಪೊರೆದವರೆನ್ನ ಸಹಕರ್ಮಿಗಳು ಧರ್ಮಿಗಳು. ನನ್ನವರ ಬಲದಿಂದಲೇ ದೊರೆಗಳಾಳಿದರು ಮಾಡಿದರು, ರಣವೀರರಿಗಳನ್ನು ಹೂಡಿದರು, ಗಬ್ಬಿಗರು ನಲ್ಗಬ್ಬಗಳ ಬರೆದು ಹಾಡಿದರು, ಶಿಲ್ಪಿಗಳು ಕಲ್ಲಿನಲ್ಲಿ ಕಥೆಯನ್ನು ಕೆತ್ತಿದರು. ಮಣ್ಣಾದ ನೇಗಿಲಾಶ್ರಯದಿ ಉಳಿದಿಹುದು ಬೆಳೆದಿಹುದು ನಮ್ಮ ನಾಗರಿಕತೆ. ರೈತರೇ ಭೂಮಿಗಿಳಿದಿಹ ಕಾಮಧೇನುಗಳು, ರೈತರೇ ಧರೆಯೊಳಿಹ ಜಂಗಮ ಕಲ್ಪವೃಕ್ಷಗಳು.
ಇಷ್ಟು ಮುಂಜಾನೆಯೊಳಗೆ ಎಲ್ಲಿ ಹೋಗುತ್ತೀಯ ರೈತ?
ಓಹೋ, ನೀನರಿಯೆಯ? ಇಂದು ನಮ್ಮೂರ ಶಿವಗುಡಿಯ ಜಾತ್ರೆ, ಬರುವುದಿಲ್ಲವೇ ನೀನು? ತೇರೆಳೆರೆಂದರಿವರು ಬರುತ್ತಿಹರು.
ನನಗೇಕೆ ಶಿವಗುಡಿಯ ಜಾತ್ರೆ? ಜೋಯಿಸರು ದೇಗುಲದ ಬಳಿಗೆನ್ನ ಸೇರಿಸರು.
ದೂರದಲ್ಲಿಯೇ ನಿಂತು ಕೈ ಮುಗಿದು ಬಾ.
ಕರ್ಮವಾರಾಧನೆ ಸೇವೆಯೇ ಪರಮ ಪೂಜೆ, ನನ್ನ ಭಾಗಕ್ಕೆ ಪೊರಕೆ ಆರತಿ.
ಗುಡಿಸುವುದೇ ನನ್ನ ದೇವರ ಪೂಜೆ. ನಿನ್ನೆ ದೇಗುಲದೆಡೆಗೆ ಹೋದೆನ್ನ ಕಂದನಂ ಬೈದಿರಿದು ನೂಕಿದರು. ಶಿವಗುಡಿಯ ಶಿವನು ಜೋಯಿಸರ ಶಿವನಂತೆ. ನನ್ನ ಶಿವನು ಈ ಮಣ್ಣಿನಲ್ಲಿ ಹನು, ನನ್ನ ಶಿವನು ಈ ಕೊಳೆತ ಕಸದೊಳಗಿಹನು. ಕಪ್ಪುರದೊಳಿಲ್ಲ, ಮಂಗಳಾರತಿಯೊಳಿಲ್ಲ, ಹೂವುಗಳಲ್ಲಿಲ್ಲ. ಯಾವಡೆಯೊಳಾನಿಹನೋ ಅವನಲ್ಲಿಯೇ ಇಹನು. ನನ್ನೆದೆಯೇ ದೇಗುಲ, ನನ್ನೊಲ್ಮೆಯದೇ ಪೂಜೆ. ನಾನೆಲ್ಲಿ ಭಕ್ತಿಯಂ ಕೈ ಮುಗಿವನೋ ಅಲ್ಲಿ ತಾನಿಹನು. ನಾನೆಲ್ಲಿ ಸತ್ಕರ್ಮವೆಸಗುವನೋ ಅಲ್ಲಿ ಮೈದೂರುವನು. ಶಿವಗುಡಿಯುವುದೆನಗೇಕೆ? ಹಾ, ನೀನೇನು ಶಿವಗುಡಿಗೆ ತೆರಳುತ್ತೀಯಾ?
ಹೌದು, ಶಿವನ ಕಾಣಲು ಗುಡಿಗೆ ಹೊರಟಿಹೆನು ದರ್ಶನಕ್ಕೆ. ಅದಕ್ಕಾಗಿ ಹಣ್ಕಾಯಿಗಳೆಲ್ಲ ತಂದಿರುವೆ. ಆ ನೋಡಿಲ್ಲಿ.
ಶಿವನ ಕಾಣಲು ನೀನು ಗುಡಿಗೆ ಹೋಗುವೆಯೇನು? ನಿನ್ನ ನೇಗಿಲ ಗಿರಿಯ ದಿವ್ಯ ದೇವಾಲಯದಿ ಶಿವನ ಕಾಣೆಯ ನೀನು. ಉಳುವಾಗ ನೆಡುವಾಗ ಪೂಜೆ ಮಾಡುವೆ ನೀನು. ದೇಗುಲದ ಪೂಜಕನು ಬೈಗಿನಲ್ಲಿ ಬೆಳಗಿನಲ್ಲಿ ಪೂಜಿಸಿದರೇನಂತೆ? ನಮ್ಮ ಜೀವವೇ ನಿತ್ಯ ಪೂಜೆ, ನಮ್ಮ ಕರ್ಮವೇ ನಿತ್ಯ ಯೋಗ. ಜಲಗಾರನೆಂಬುದಿದು ವೇದ ನುಡಿಯಲ್ಲ. ತೆರಳು ನೇಗಿಲ ಯೋಗಿ, ಶಿವನ ಪೂಜಿಸು ಹೋಗು.
ಕೇಳಿಲ್ಲಿ JALAGARA, ಇಂದು ಸುಗ್ಗಿ ಹಬ್ಬ, ಇಂದು ಜಾತ್ರೆಯ ದಿವಸ, ಇಂದು ಆಟದ ದಿನ. ಎಲ್ಲರೂ ಸಂತಸದ ಸೇರಿ ಶಿವಪೂಜೆಯನ್ನು ಮಾಡಿರಲಿವರು. ನೀನು ಬಾ.
ಹೌದು ನೇಗಿಲ ಯೋಗಿ, ಲೋಕ ನಗಬೇಕಾದರಾರಾದರಳಲೇಬೇಕು.
ಸೊಗದ ಮೊರೆಯನೇ ಕಂಡರಿ ನೀ JALAGARA. ಪೂಜೆ ಎಂಬುದನರಿಯ, ದೇವನೆಂಬುದನರಿಯ. ಹುಟ್ಟುಗುಣ ಸುಟ್ಟರೂ ಹೋಗುವುದೇ. ನೇಗಿಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು. ನೇಗಿಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು.
ಭೂಮಿಯಲ್ಲಿ ಹುಟ್ಟು ಕುರುಡರಿಗಿಂತ ಕಣ್ಣುಳ್ಳ ಕುರುಡರೆನಿತೊಡರು. ಬನದ ಕೆಂದಳಿರಲ್ಲಿ ಬಗ್ಗಿಸುವ ಕೋಗಿಲೆ, ನಿಮ್ಮ ಪುಗಲಿಂಚರದ ಪರಮವಾಣಿಯ ಕೇಳದವಗೆ ಕಿವಿ ಇದ್ದರೆ ಎಲೆ ರಮಣಗಳಿರ, ನಿಮ್ಮ ಈ ಸೌಂದರ್ಯದಲ್ಲಿ ಪರಮಾತ್ಮನ ಕಾಣದವಗಿದ್ದರೆ ಕಣ್ಣೆರಡು. ಈ ಜಗದ ದೇಗುಲದಲ್ಲಿ ಜಗದುದಯ ಕಾರಣನ ಕಾಣದವನೆಂತು ಕಾಣ್ವನು ಶಿವನ ಗುಡಿಯಲ್ಲಿ. ತಣಗದಿರ ಬೆಂಗದಿರ ಲೆದರುಗಳೇ ಸೊಡರುಗಳು, ಸುಮಮಾಲೆ ಅಲರುಗಳ ಚೆಲ್ಲುತ್ತಿರುವ ಒಡವಿಗಳು, ಮುನ್ನೀರು ತೊರೆ ಕೆರೆಗಳೇ ಪಂಚಪಾತ್ರೆ, ಬಿತ್ತರದ ಬಾಂದಳವೇ ಗೋಪುರ, ಹೊಳೆಯಲ್ಲಿ ಹರಿವ ಸಲಿಲವೇ ತೀರ್ಥ, ಸುಮಗಂಧವೇ ಧೂಪ, ಹಕ್ಕಿಗಳಿಂಚರವೇ ಸುಶ್ವರ ಮೇಳ, ಎದೆಯಲು ವರ ಧರ್ಮಶಾಸ್ತ್ರ, ಭಕ್ತಿಯೇ ದಿವ್ಯಾತ್ಮ ಯಜ್ಞ, ಎದೆಯ ಮಣೆಯೇ ಯಜ್ಞಶಾಲೆ, ನಲ್ಮಾತುಗಳೇ ಮಂತ್ರಘೋಷ, ನೀತಿಯೇ ಪರಮವೇದ, ತೆರೆಗಿದ್ದ ದೇಗುಲದ ಒಳಗೆ.
ಗುಡಿಯೊಳಗಿರಲು ದೇವಾ ಒಡೆಯನಾರಿ ಜಗವ ಕಾವಾ, ಗುಡಿಯೊಳಗಿರಲು ದೇವಾ ಒಡೆಯನಾರಿ ಜಗವ ಕಾವಾ.
ಸದ್ದಿಲ್ಲದಿರುಳೆನಿತು ಕಣ್ಗೆಡ್ಡ ಮಾತಿಹುದು, ಬನಗಳಂ ಗಿರಿಗಳಂ ಹೊಳೆತೊರೆಗಳೆಲ್ಲವಂ ಚುಂಬಿಸುವ ಚಂದೆನಿತು ಚೆಲುವಾಗಿಹುದು. ಬೆಳದಿಂಗಳೆಂತು ಮಲಗಿಹುದೆಳೆ ಎದೆಯ ಮೇಲೆ, ಗಗನದೇನುವ ಗಂಗೆದವಲಂದದಲ್ಲಿ, ತಿಂಗಳಿನ ಪಾಲ್ಗಡಲ ಬಂತೆರಗ್ರದಲ್ಲಿ, ತೇಲುತಿಹ ನೊರೆಯುರುಳಿ ಅಂದದಲ್ಲಿ, ಒಲಿದವನ ಸವಿಗನಸಿನಲ್ಲಿ ಸುಳಿವ ನಲ್ಲಯ್ಯಂಚಲದಂತೆ ಮೆರೆಯುತ್ತಿದೆ ತಿಳಿಯಾಳದಾಗಸದಿ ಬೆಳ್ಮುಗಿಲ್. ವಿಶ್ವದ ಸುಷುಪ್ತಿ ಇದು. ಕುಳಿತಿಲ್ಲಿ ಶಿವನಂ ಧ್ಯಾನಿಸುವೆ ಸದ್ದಿಲ್ಲದೆ ಏಕಾಂತದಲ್ಲಿಯೇ. ಭಕ್ತಿಲತೆ ಚಿಗುರಿ ಪರಮಾತ್ಮ ನಡಿ ಅಲರುಗಳ ಮುಟ್ಟುವುದು ಲೋಕವರಿಯದು, ಸಿದ್ಧರೆನಿತಿಹರು ಜಲಗಾರರಾರೆಂದು.
ದಯಾ ನಿವಾಸ ನೀನು ದೇವದೇವ ಮೈದೋರೈ, ಸದಾ ಪಿತಾಜಿ ನೀನು ಬಾಲನಾನು ಕಾಪಾಡೈ. ಎನ್ನಂತರಂಗದಲ್ಲಿ ನಿಂತು ನೀನು ಮೈದೋರೈ ದೇವಾ.
ದೇವಾ ದೇವಾ ದೇವಾ.
ನೀನಾರು ನೀನಾರು ಆಕೃತಿಯೇ? ಮಿಣುಕುತಿಹ ತಾರೆಗಳನ್ನೇರಿಸುವ ಕಂಗಳಿಂದೇಕೆನ್ನ ನೋಡುತ್ತೀಯೇ ಇದ್ದು? ನೀನಾರು ನೀನಾರು ಆಕೃತಿಯೇ?
ಅಂಜದಿರು ಸೋದರನೇ, ಅಂಜದಿರು, ನಾ ನಿನ್ನ ಬಂಧು.
ಏನು ನೀ ಎನ್ನ ಬಂದು, ನಾನರಿಯದಿಹ ಬಂದು? ಊರ ಜಲಗಾರ ನಾನು.
ನಾನೊಬ್ಬ ಜಲಗಾರ, ಜಗದ ಜಲಗಾರ ನಾನು. ಶಿವನೆಂದು ಕರೆವರು ಎನ್ನ. ಚಣ ಚಣಕು ಜಗದ ಪಾಪವನ್ನು ನುಂಗುವನು ನಾನು. ಪೂರ್ವದಲ್ಲಿ ಕಡಲ ಕಡೆಯಲು ಹುಟ್ಟಿ ಸುಡುತ್ತಿದ್ದ ಘೋರ ಹಾಲಾಹಲವನ್ನು ನುಂಗಿದ ನಂಜುಗೊರದನು.
ನಾನು ಪದ್ಮನಾಭನ ನಿಲಯ ವೈಕುಂಠವದರಿಂದ ರಮಣೀಯವಾಗಿಹುದು ಮೇನಿನ್ನ ಜಲಗಾರತನದಿಂದ. ವಿಶ್ವದಲ್ಲಿ ಸೌಂದರ್ಯ ಬಾಳುತ್ತಿದೆ. ತೊಳಗುತಿಹ ಚುಕ್ಕೆಗಳು, ಬೆಳಗುತಿಹ ಚಂದಿರನು, ದಿನ ದಿನವು ಬಾಂದಳದಿ ಸುತ್ತುತಿಹ ದಿನಮಣಿಯು, ಭೋರ್ಗರೆವ ಕಡಲುಗಳು, ತಿಳಿಯಾಗಿ ಹರಿಯುವ ಹೊಳೆಗಳು, ಮೆರೆಯುವ ಅರಣ್ಯಗಳು, ಎಲ್ಲವೂ ಎಲ್ಲವೂ ಜಲಗಾರನೊಬ್ಬನಿಗೆ ಋಣಿಯಾಗಿ ಬಾಳುತ್ತಿದೆ. ರುದ್ರರೆಂಬರೆನ್ನ, ಶಿವನೆಂಬರೆನ್ನ, ಹೇಸುವರು ಅಂಜುವರು ಜಲಗಾರನೆನ್ನಲು.
ಹೇ ದೇವ, ನಿನ್ನ ಈ ರೂಪವಂ ನಾನೆಂದೂ ಮಾವಡೆಯಂ. ನಿನ್ನ ನಾ ಶಿವನೆಂದು ನಂಬುವುದೆಂತು? ತಿಳಿದವರು ಪಂಡಿತರು ಬೇರೊಂದೇ ರೀತಿಯಲ್ಲಿ ಬಣ್ಣಿಪರು ನಿನ್ನ.
ಬಿಜ್ಜವಳರ ಕವಡು ಬಣ್ಣನೆ ನಂಬದಿರು ಸೋದರನೇ. ಕುರುಡನಾದವ ನೀ ನನ್ನ ಬಂಡಿಸುವ ತೆರದಿ ಪಂಡಿತರು ಬಣ್ಣಿಪರು ಕಲ್ಪನೆಯ ಶಿವನ. ನನ್ನ ನಿಜ ರೂಪವಂ ನೋಡಲವರೆಲ್ಲ ಹೇಸುವರು, ಹೆದರಿ ಹಿಂಜರಿವರು. ನನ್ನ ನಿಜ ರೂಪದ ಕರ್ಮದಲ್ಲಿ ಪೂಜಿಪಲು ನಿನ್ನೊಬ್ಬನಲ್ಲದಿನ್ನಾರ ನಾ ಕಾಣೆ.
ರಜತಗಿರಿಗೊಡೆಯನಾಗಿಹೆಯಂತೆ, ಕೈಲಾಸ ಪತಿಯಂತೆ, ಮಕುಟದಲ್ಲಿ ಹಿಮಕರನ್ನ ತೊಟ್ಟಿರುವ ಶಶಿಧರನು ನೀನಂತೆ, ಜಡೆಯೊಳವೆ ಗಂಗೆಯಾಗಿ ಹೇಳಂತೆ, ಕೊರಳಲ್ಲಿ ಹಾವುಳ್ಳ ಕಟ್ಟಂತೆ, ಹಣೆಯಲ್ಲಿ ಉರಿಗಣ್ಣನುಳ್ಳ ನೀ ಮುಕ್ಕಣ್ಣನಂತೆ, ಗಿರಿಜಾ ರಮಣನಂತೆ, ವಿಷಕಂಠ ನೀನಂತೆ, ನೀನ್ ಕುಬೇರನ ಮಿತ್ರನಂತೆ. ಇಂತಿಹನು ಜಗದ ಜಲಗಾರನ ಹನಂತೆ. ಇಂತಿಹ ನಿನ್ನ ಬಾಂಧವನೇ, ಇಂತಿಹ ನಿನ್ನ ಸೋದರನೇ.
ಸೋದರನೇ, ಶಿವನು ಶಾಸ್ತ್ರಿಗಳ ಶಿವನಲ್ಲ, ಕವಿತೆಯ ಶಿವನಲ್ಲ, ಕಾವ್ಯಗಳ ಶಿವನಲ್ಲ. ಬೆಳ್ಳಿ ಬೆಟ್ಟಗಳ ಮೇಲೆ ಗಿರಿಜೆಯೊಡಗೂಡಿ ಸರಸವಾಡುವ ರಸಿಕ ಶಿವನಲ್ಲ. ಬ್ರಹ್ಮಾಂಡ ಬ್ರಹ್ಮಾಂಡ ಒತ್ತುತಿಹ ಕಸದ ರಾಶಿಯ ಮೇಲೆ ಹತ್ತಿ ನಿಂತು ನರ್ತನವೆಸಗುವ ಕೋಟಿನ ನಿಜ ಶಿವನು ಜಲಗಾರ ಶಿವನು. ನಿನ್ನ ಮುಂದೆ ಹನ ನೋಡು.
ಹೇ ದೇವ, ಪಂಡಿತರ ಬೇಕಂತೂ ಬಣ್ಣಿಪರು ನಿನ್ನ.
ಸೋದರನೇ, ಶಾಸ್ತ್ರಿಗಳ ಕಣ್ಗಳಿಗೆ ನೋಡಲು ಕುರೂಪಿಯಾಗಿದ್ದೆ. ಚೆಲುವಾಂತ ಕಣ್ಗದಿರ ನೊಡವೆ ಮಾಡಿದರನಗೆ. ಅವರ ಭಾಗಕ್ಕೆ ನಾನು ಪಾಪಿಯಾಗಿದ್ದೆ. ಜಡೆಯಲ್ಲಿ ಗಂಗೆಯನ್ನು ಉಡಿಸಿದರು ತೊಳೆದೆನ್ನ ಶುದ್ಧಿ ಮಾಡಲೆಂದು. ರೌದ್ರತೆ ಈಯಲೆಂದನಗೆ ಉರುಗಗಳ ಸುತ್ತಿದರು ಕೊರಳಲ್ಲಿ. ಗಂಗೆ ಇಲ್ಲದೆ, ಚಂದ್ರನಿಲ್ಲದೆ, ಜನಿವಾರ ಬೂದಿಗಳಿಲ್ಲದೆಯೇ ಶಿವಗುಡಿಗೆ ಸೇರಿಸರು ಶಿವನಾದ ನನ್ನನ್ನೇ. ಆದ್ದರಿಂದ ನಿಜ ಶಿವನು ಜಲಗಾರ ಶಿವನು. ಶಿವಗುಡಿಯ ಪೀಠದಲ್ಲಿ ಎಂದೆಂದಿಗೂ ಇರುವುದಿಲ್ಲ.
ಹೇ ದೇವ, ನೀನು ಮತ್ತೆಲ್ಲಿರುವೆ?
ಬೀದಿ ಗುಡಿಸುವ ಬಡವನೆದೆಯಲ್ಲಿ ನಾನಿರುವೆ, ಉಳುತ್ತಿರುವ ಒಕ್ಕಲಿಗ ನೆಡೆಯಲ್ಲಿ ನಾನಿರುವೆ. ಎಲ್ಲಿ ಹೊಲೆಯನ್ನು ತನ್ನ ಕಾರ್ಯದಲ್ಲಿ ತೊಡಗಿಹನೋ ನಾನವನ ಪಕ್ಕದಲ್ಲಿರುವೆ. ಕುಂಟರನ್ನು, ಕುರುಡರನ್ನು, ದೀನರನ್ನು, ಅನಾಥರನ್ನು ಕೈ ಹಿಡಿದು ಪೊರೆಯುವೆಡೆ ನಾನಿರುವೆ. ಆ ನನ್ನ ನಿಜ ಭಕ್ತರಿಗೆ ನನ್ನ ನಿಜ ರೂಪವ ಮೈ ತೋರಿಸಲಹುವೆನು. ಅದಕ್ಕಾಗಿ ಕಲ್ಪನೆಯ ರೂಪವನ್ನು ತೆಗೆದೊಗೆದು ಬಂದೆಹನು. ನೋಡಲ್ಲಿ, ಚಂದ್ರನಂ ಬಿಸುಡಿಹನು ಗಗನಕ್ಕೆ, ಗಂಗೆಯನ್ ಹೆಸೆದೆಹನು ಹಿಮಗಿರಿಗೆ, ಹಾವುಗಳ ಪಾತಾಳ ಕಟ್ಟಿಹನು, ಹಣೆಗಣ್ಣ ಹಂಚೆಹನು ನೇಸರ ಹರಿಲ್ಗಳಿಗೆ. ಭಯಂಕರ ಮಸಣದಲ್ಲಿ ಬಿದ್ದಿಹುದು ಜೋಯಿಸರು ಹಚ್ಚಿದ ಎನ್ನ ಮೈಬೂತಿ, ಚಟ್ಟಗಳು ಕಟ್ಟುತ್ತಿದೆ ಅವರನೆಗೆ ತೊಡಿಸಿದ ಯಜ್ಞೋಪವೀತ, ಅವರಿತ್ತ ಪೊರಕಿಯಂಗದ ಶೂಲ ಗುಡಿಸುತ್ತಿದೆ ಬ್ರಹ್ಮಗಳ ಬೀದಿಯಲು. ಶಾಸ್ತ್ರಿಗಳು ಶಿವಗಿತ್ತ ದಾನಗಳು ತೊಲಗೆ ಉಳಿಯುವೆನು ಜಗದ ಜಲಗಾರ. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬಾ ಎನ್ನ ಸೋದರನೇ, ಬಾ. ನಿನ್ನದೇ ಶಿವಭಕ್ತಿ, ನೀನೇ ಶಿವಭಕ್ತ. ಶಿವ ನೀನು, ಶಿವ ನೀನು,
ಶಿವ ನಾನು, ಶಿವ ನಾನು,
ಬಾ ಬಾ, ನೀನೇ ಶಿವ, ಬಾ.
ಶಿವ ನಾನು, ಶಿವ ನಾನು.
ಶಿವ ನೀನು, ಶಿವ ನೀನು, ನಾನೊಬ್ಬ ಜಲಗಾರ. ಶಿವ ನೀನು, ಶಿವ ನೀನು, ನಾನೊಬ್ಬ ಜಲಗಾರ. ಶಿವ ನೀನು, ಶಿವ ನೀನು, ನಾ ಜಗದ ಜಲಗಾರ. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬೀದಿಯನ್ನು ಗುಡಿಸುವ ಬಡವನಲ್ಲಿ ನಾನಿರುವೆ, ಉಳುತ್ತಿರುವ ಒಕ್ಕಲಿಗ ನೆಡೆಯಲ್ಲಿ ನಾನಿರುವೆ, ಕುಂಟರಲಿ ಕುರುಡರಲಿ ದೀನರಲಿ ನಾನಿರುವೆ. ದೀನರ ಬಂಧುವೆ ಜಗದ ಜಲಗಾರನೇ, ವಂದನೆ ವಂದನೆ ಮಮ ದೇವ ದೇವನೇ, ವಂದನೆ ವಂದನೆ ನಿಮಗೆ ನಮ ವಂದನೆ.
ವಂದನೆ ವಂದನೆ.